ಓಂ ಇಮಾಕುಂದಂ ಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನು ಪ್ರತಿಯೊಂದು ರಾಶಿಗಳದ್ದು ಈಗಾಗಲೇ ಜಾತಕದ ಪ್ರಕಾರ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಅವ್ರಿಗೆ ಮ್ಯಾಕ್ಸಿಮಮ್ ಕೊನೆಯವರೆಗೂ ಶಾಶ್ವತ ಪರಿಹಾರ, ಕಷ್ಟಗಳಿಂದ ದೂರ ಇರತಕ್ಕಂಥದ್ದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ತುಲಾ ರಾಶಿಯವರ ಒಂದು ಅಭಿವೃದ್ಧಿಗೋಸ್ಕರ ಇದು ಶಾಶ್ವತ ಪರಿಹಾರ. ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನೀವು ಅಳಸ್ಕೊ ಅಳವಡಿಕೆ ಮಾಡಿಕೊಂಡಿದ್ದಲ್ಲಿ ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳು ದೂರ ಆಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ ಬರುತ್ತೆ. ಬಹಳ ಸರಳವಾಗಿವೆ. ನಿಜವಾಗ್ಲೂ ಪ್ರತಿಯೊಬ್ಬ ಸಾಮಾನ್ಯನು ಕೂಡ ಇದನ್ನ ಮಾಡ್ತಕ್ಕಂಥ ಕೆಲಸ ಇದೆ. ಯಾವುದೇ ಪೂಜೆ ಪುನಸ್ಕಾರಗಳಿಲ್ಲ. ಖಂಡಿತವಾಗಿ ಇದನ್ನ ನೀವು ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಬಹಳ ಸರಳವಾಗಿರ್ತಕ್ಕಂಥದ್ದು, ತುಂಬಾ ಸರಳವಾಗಿರುತ್ತೆ. ಕಷ್ಟ ನಷ್ಟಗಳೇ ಬರಬಾರ್ದು ಅಂದ್ರೆ ಮ್ಯಾಕ್ಸಿಮಮ್ ಇದು ಜಾತಕದ ಪ್ರಕಾರ ನಾವು ನೋಡ್ತಕ್ಕಂಥ ತುಲಾರಾಶಿಯವರಿಗೆ ಶಾಶ್ವತ ಪರಿಹಾರ ಅಂತ ನೋಡಿದ್ವಿ. ಸುಖ ದುಃಖಗಳು ಅಂದ್ರೆ ಸುಖಗಳನ್ನ ಪಡಿತಕ್ಕಂಥದ್ದು, ದುಃಖಗಳಿಂದ ದೂರ ಇರ್ತಕ್ಕಂಥದ್ದು, ಸಕಾಲಕ್ಕೆ ಸನ್ಮಾರ್ಗಗಳು ಸಿಗ್ತಕ್ಕಂಥದ್ದು ಈ ಸರಳ ಪರಿಹಾರದಿಂದ ಸಿಗ್ತದೆ. ಹಾಗಾದ್ರೆ ತುಲಾರಾಶಿ ಶುಕ್ರನ ತತ್ವ ಇರ್ತಕ್ಕಂಥದ್ದು. ಜಾತಕದ ಪ್ರಕಾರ ಅಂದ್ರೆ ಕಾಲಪುರುಷ ಪುಂಡಲಿಯ ಪ್ರಕಾರ ನಾವು ಸಪ್ತಮ ಸ್ಥಾನ ಅಂತ ನೋಡಿದ್ವಿ. ಈ ಸಪ್ತಮ ಸ್ಥಾನ ಶುಕ್ರನ ಸ್ಥಾನ ಅಂತ ಕೊಂಡ್ವಿ. ಅದು ಮಾರಕ ಸ್ಥಾನ ಕೂಡ ಆಗ್ತದೆ. ಈ ತುಲಾರಾಶಿಯವರು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಬಹಳ ವಿಶೇಷವಾಗಿ ನಾನು ಹೇಳ್ದಾಗೆ ತಾವು ಭೋಜನದ ಒಂದು ಭಾಗವನ್ನ ನೋಡಿ, ನೋಟ್ ಮಾಡ್ಕೊಳ್ಳಿ, ಭೋಜನದ ಒಂದು ಭಾಗವನ್ನ ಯಾವ್ದಾದ್ರು ಪಶುಗಳಿಗಾದ್ರೂ ಆಗಿರ್ಬೋದು, ಪಕ್ಷಿಗಳಿಗೆ ಆಗಿರ್ಬೋದು, ಮೊದಲ ತುತ್ತನ್ನು ನೀವು ಖಂಡಿತವಾಗಿ ಪಕ್ಷಿಗಳಿಗೆ ಹಾಕ್ತಕ್ಕಂಥದ್ದು ಅಥವಾ ಹಸುಗಳಿಗೂ ಮತ್ತೊಂದು ಕೊಡ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲಿ ಒಂದು ಕೂಡ ಆಗ್ತದೆ. ತುಲಾರಾಶಿಯವರು ಯಾರಿದ್ದರೋ ಮೊದಲು ಊಟ ಮಾಡ್ತಿದ್ರೋ, ತಿಂಡಿ ತಿಂತಿದ್ರೋ, ಮತ್ತೊಂದು ಏನಾದರೂ ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು ಯಾವುದಾದ್ರೂ ಪಶುಗಳಿಗೆ ಅಥವಾ ಪಕ್ಷಿಗಳಿಗೆ ಮೊದಲ ತುತ್ತಿನ ಆಹಾರವನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಬಹಳಷ್ಟು ಅದ್ಭುತವಾಗಿ ನಿಮಗೆ ಈ ಒಂದು ಪರಿಹಾರ ಸಿಗ್ತಕ್ಕಂಥದ್ದು ಶಾಶ್ವತ ಪರಿಹಾರ ಅಂತ ನೋಡ್ತೀವಿ. ಅತ್ತೆ ಅಥವಾ ಮಾವಂದಿರು ಯಾರಾದರೂ ಆಗಿರ್ಬೋದು, ಅಥವಾ ಅತ್ತೆ ಅಥವಾ ಮಾವಂದಿರಂದ ನೀವು ಸಾಧ್ಯವಾದಷ್ಟು ಒಂದು ಬೆಳ್ಳಿಯ ನಾಣ್ಯವನ್ನ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಯೂಶಲಿ ಏನಾದರೂ ನೀವು ಮದುವೆ ಆಗ್ತಿದ್ದೀರಾ ಅಂತಕ್ಕಂಥವ್ರು ಸಾಧ್ಯವಾದರೆ ನಿಮ್ಮ ಅತ್ತೆ ಮಾವಂದಿರ ಕಡೆಯಿಂದ ಬೆಳ್ಳಿಯ ನಾಣ್ಯವನ್ನು ಪಡ್ಕೊಳ್ಳಿ. ಅಥವಾ ನೀವು ಯೂಶಲಿ ಚೆನ್ನಾಗಿರಬೇಕು ಅಂದರೆ ಮೊದಲೇ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಯಾರಾದರೂ ನಿಮ್ಮ ಅತ್ತೆ ಮಾವ ಯಾರಾದರೂ ಇದ್ದಾರೋ ಅವ್ರ ಕಡೆಯಿಂದ ಒಂದು ಬೆಳ್ಳಿಯ ನಾಣ್ಯವನ್ನು ತಗೊಂಡು ನೀವು ಯೂಶಲಿ ಅದನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇದನ್ನ ಎಕ್ಸ್ಪೆಷಲಿ ಮದುವೆ ಆಗ್ಬೇಕಾದ್ರೆ ಉಡುಗೊರೆಯಾಗಿ ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದರಿಂದ ಬಹಳಷ್ಟು ಅಭಿವೃದ್ಧಿಗಳು ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಪರಮಾತ್ಮನಲ್ಲಿ ಪೂರ್ಣವಾಗಿರ್ತಕ್ಕಂಥ ಮನಸ್ಸನ್ನ ಇಡಬೇಕಾಗುತ್ತೆ. ನಿಮ್ಮ ಮನಸ್ಸು ತುಂಬ ಫ್ಲಕ್ಚುಯೇಟಿಂಗ್ ಇರುತ್ತೆ. ಮ್ಯಾಕ್ಸಿಮಮ್ ಈ ತುಲಾ ರಾಶಿಯಲ್ಲಿರ್ತಕ್ಕಂಥವ್ರು ದೇವರನ್ನು ನಂಬೋದೇ ಕಷ್ಟ ಆಗ್ತದೆ. ಹಾಗೆ ಸಾಧ್ಯವಾದಷ್ಟು ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಧರ್ಮಸ್ಥಳ ಅಂದರೆ I mean ಆ ಥರ ದೇವಸ್ಥಾನಗಳಿಗೆ ಹೋಗಿ ಸಾಧ್ಯವಾದಷ್ಟು ಸುಮ್ಮನೆ ನೀವು ನಮಸ್ಕಾರ ಮಾಡ್ತಕ್ಕನ್ನೋದಕ್ಕಿಂತ ಸಾಷ್ಟಾಂಗವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ದೇವರ ಹೆಸರಿನಲ್ಲಿ, ಯಾವುದೇ ಕಾರಣಕ್ಕೂ ದೇವರ ಹೆಸರಲ್ಲಿ ನೀವು ಯಾವುದೇ ದಾನವನ್ನು ಪಡೆಯಬಾರ್ದು. ಯಾವುದೇ ದಾನವನ್ನು ಫ್ರೀಯಾಗಿ ತಗೊಳ್ತಕ್ಕಂಥದ್ದು ಬಹಳ ಬಹಳ ಸಮಸ್ಯೆಗೆ ಎಡೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ನೀವು ಕೂಡ ದೇವರ ಹೆಸರಲ್ಲಿ ಯಾವುದೇ ಆದಂಥ ಫ್ರೀಯಾಗಿ ಗಿಫ್ಟನ್ನು ತಗೊಳ್ತಕ್ಕಂಥದ್ದು ಬಿಟ್ಟುಬಿಡಿ. ಹಾಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಹಳದಿ ಸಾಸಿವೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಬಡ ಕುಟುಂಬಗಳಿಗೆ ಅಥವಾ ಅನಾಥಾಶ್ರಮಗಳಿಗೆ ಸಕ್ಕರೆಯನ್ನ ದಾನ ಕೊಡ್ತಕ್ಕಂಥದ್ದು, ಇದರಿಂದ ಮ್ಯಾಕ್ಸಿಮಮ್ ನಿಮ್ಮ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಜೊತೆಗೆ ನೀವು ಮಾಡ್ತಕ್ಕಂಥದ್ದು ಹಳದಿ ಸಾಸಿವೆ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನೀವು ಹೆಸರು ಕಾಳು ಹಾಗೆ ಶುಗರ್ ಸಕ್ಕರೆಯನ್ನ ಅನಾಥಾಶ್ರಮಗಳಿಗೆ ಆಗಿಂದಾಗೆ ದಾನ ಕೊಡ್ತಕ್ಕ, ಒಂದ್ಸತಿ ಕೊಡ್ಲಿಕ್ಕೆ ಹೋಗ್ಬೇಡಿ, ಮ್ಯಾಕ್ಸಿಮಮ್ ಇದರಿಂದ ಯಾವುದೇ ಆದಂಥ ಪರಿಹಾರಗಳು ಸಿಗಲ್ಲ. ಆಗಿಂದಾಗೆ ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ತುಲಾರಾಶಿಯರು ಯಾರಿದ್ದೀರೋ ಹೆಸರು ಕಾಳು ಹಾಗೆ ಸಕ್ಕರೆಯನ್ನ ಬಡ ಬಡ ಮಕ್ಕಳಿಗೆ ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದ್ರಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ನಿಮಗೆ ಫಲಲಭ್ಯಗಳಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಒಳ್ಳೆಯ ಡಿವೋಟಿಂಗ್ ಸಾಂಗ್ ಅನ್ನ ಮನೆಯಲ್ಲಿ ಪ್ಲೇ ಮಾಡ್ತಾ ಇರ್ರಿ. ಆಗಿಂದಾಗೆ ಡಿವೋಟಿಂಗ್ ಸಾಂಗ್, ಭರತನಾಟ್ಯದ ಒಂದು ವಿಡಿಯೋಸ್ ಆಗಿರ್ಬೋದು, ಅಥವಾ ಒಳ್ಳೆಯ ಇಂಪಾದ ಕೊಳಲು ನಾದಗಳಾಗಿರ್ಬೋದು, ಲಕ್ಷ್ಮಿಯ ಹಾಡುಗಳಾಗಿರ್ಬೋದು, ಡಿವೋಟಿಂಗ್ ನೇಚರ್ ಇರ್ತಕ್ಕಂಥ ಒಂದು ಸಾಂಗ್ಸನ್ನು ನೀವು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಆಗಿಂದಾಗೆ ಪ್ಲೇ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಒಂದೇ ಒಂದು ವಿಚಾರ ತಿಳ್ಕೊಳ್ಳಿ, ಯಾರು ತುಲಾರಾಶಿಯವರು ತಂದೆ ತಾಯಿಯ ಮಾತನ್ನ ಮೀರಿ ವಿವಾಹವಾಗಿದ್ದಲ್ಲಿ ಅವರಿಗೆ ಭಾಗ್ಯೋದಯದಿಂದ ನಷ್ಟ ಅಂತ ನೋಡಿದ್ವಿ. ಯಾವುದೇ ಕಾರಣ ಕೂಡ ನಿಮ್ಮ ತಂದೆ ತಾಯಿಯ ಮಾತನ್ನ ಕೇಳೇ ಮದುವೆ ಆಗ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಲವ್ ಮಾಡಿದ್ದೀರಾ, ಖಂಡಿತ ನಿಮ್ಮ ನಿವೇದನೆಗಳನ್ನ ಅವರನ್ನ ಇಟ್ಕೊಳ್ತಕ್ಕಂಥದ್ದು, ಅವರಿಂದ ಗೌರವ ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ಸದಾ ನೀವು ಸ್ತ್ರೀಯರನ್ನ ಗೌರವದಿಂದ ಕಾಣ್ತಕ್ಕಂಥದ್ದು ಬಹಳ ಮುಖ್ಯ. ಯಾರು ತುಲಾರಾಶಿಯಲ್ಲಿದ್ದರೋ ಸ್ತ್ರೀಯರನ್ನ ತುಚ್ಛವಾಗಿ ಏನಾದರೂ ಮಾತಾಡಿದ್ದೆ ಆದಲ್ಲಿ ಬಹಳ ವಿಶೇಷವಾಗಿ ಅವರ ಶಾಪಕ್ಕೆ ಗುರಿ ಆಗ್ತಕ್ಕಂಥದ್ದು, ಸ್ತ್ರೀ ಶಾಪ ಕಾಡ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿರ್ತಕ್ಕಂಥದ್ದಿರುತ್ತೆ. ಪ್ರತಿಯೊಂದು ನಾವು ನೋಡ್ತಕ್ಕಂಥದ್ದು ಈ ಒಂದು ವಿಚಾರದಲ್ಲಿ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಕೆಲಸ, ನಿಮ್ಮ ಮನೆಯ ಯಾವುದೇ ಹೆಣ್ಣು ಮಕ್ಕಳ ಸದಸ್ಯರು ಕೂಡ ಬರಿಗಾಲಲ್ಲಿ ನಡೀದಲೇ ಇರ್ತಕ್ಕಂಥದ್ದನ್ನ ನೋಡ್ಕೊಳ್ಳಿ. ಬರಿಗಾಲಲ್ಲಿ ಅಂದ್ರೆ ಅವ್ರಿಗೆ ಯೂಶಲಿ ಕೆಲವರಲ್ಲಿ ಸೊಫಿಸ್ಟಿಕೇಟೆಡ್ ಪರ್ಸನ್, ರಿಚ್ ಪರ್ಸನ್ಸ್ ಎಲ್ಲ ಯೂಶಲಿ ಸ್ಲಿಪ್ಪರ್ಸ್ ಇದ್ದೇ ಇರ್ತದೆ. ಕೆಲವೊಂದು ಮನೆಗಳಲ್ಲಿ ನಾವು ನೋಡಿರ್ತೀವಿ ಸ್ಲಿಪ್ಪರ್ಸ್ ಇಲ್ದಲೇ ಇರ್ತಕ್ಕಂಥದ್ದು, ಹಾಗೆ ನಡೀತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಮ್ಯಾಕ್ಸಿಮಮ್ ಅಂಥ ಸಂದರ್ಭದಲ್ಲಿ ನೀವು ತುಲಾರಾಶಿಯವರಾಗಿದ್ದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸಾಧ್ಯವಾದಷ್ಟು ಬರಿಗಾಲಲ್ಲಿ ನಡೆದಲೇ ಇರ್ತಕ್ಕಂಥದ್ದನ್ನು ನೀವು ನೋಡಲೇಬೇಕಾಗ್ತದೆ. ಸದಾ ಕೂಡ ನಿಮ್ಮ ಪತ್ನಿ ಸಾಧ್ಯವಾದಷ್ಟು ಕೂಡ ಯಾವುದಾದ್ರೂ ಒಂದು ತಿಲಕ, ಅಂದರೆ ಕಪ್ಪು ತಿಲಕವನ್ನು ಬಿಟ್ಟು ಯಾವುದಾದ್ರೂ ಒಂದು ತಿಲಕವನ್ನು ಹಣೆಯಲ್ಲಿ ಸಾಧ್ಯವಾದಷ್ಟು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ನೋಡಿ, ಯಾವಾಗಲೂ ಕೂಡ ಯಾವಾಗಲೂ ನಿಮ್ಮ ಬಳಿ ಯಾವುದಾದ್ರೂ ಶ್ವೇತ ವರ್ಣದ ಒಂದು ವಸ್ತ್ರವನ್ನಾದರೂ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಈ ಸೇತವನ್ನ ಜೊತೆಗೆ ಯಾವುದಾದ್ರೂ ಅನ್ಯ ಯಾವುದಾದ್ರೂ ಹಸ ಆಗಿರ್ಬೋದಪ್ಪ, ಹಸು ಕರು ಯಾವುದಾದ್ರೂ ಆಗಿರ್ಬೋದು, ಅವುಗೆ ಸಾಧ್ಯವಾದಷ್ಟು ನಿಮ್ಮ ಕೈಯಿಂದ ಒಂದು ಸರಳವಾಗಿ ಹಸಿರು ಮೇವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಶುಕ್ರವಾರಗಳಂದು ಈ ಕೆಲಸಗಳನ್ನು ಮಾಡಿದ್ದೆ ಆದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಪರಿಹಾರಗಳು ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನೀಲಿ ವರ್ಣ ನೀಲಿ ವರ್ಣದ ಪುಷ್ಪ ಅಥವಾ ತಾಮ್ರದ ನಾಣ್ಯವನ್ನು, ಇದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರ. ನೀಲಿ ವರ್ಣ ಅಥವಾ ತಾಮ್ರದ ನಾಣ್ಯವನ್ನ ಚರಂಡಿಯಲ್ಲಿ ಬುದ್ ಶುಕ್ರವಾರಗಳಂದು ಹಾಕ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಯಾವುದಾದ್ರೂ ಒಂದು ಡ್ರೈನೇಜ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಚರಂಡಿ ಆಗಿರ್ಬೋದು, ಅಲ್ಲಿ ಆಗ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗ್ತದೆ. ಜೊತೆಗೆ ಸಾಧ್ಯವಾದಷ್ಟು ನಿಮ್ಮ ಮನೆಯ ಪಶ್ಚಿಮ ಭಾಗವನ್ನ ನೋಡಿ, ಇದು ಎಲ್ಲ ಸರಳ, ಏನು ಈ ಥರದ್ದೆಲ್ಲ ಅಂತ ಅನ್ಕೋಬೋದು, ಬಟ್ it's works. ತುಲಾರಾಶಿಯಲ್ಲಿದ್ದೀರಾ, ನಿಮ್ಮ ಮನೆಯ ಪಶ್ಚಿಮ ಭಾಗವನ್ನ ಸಾಧ್ಯವಾದಷ್ಟು ತೇವಾಂಶಗಳಿಂದ, ಅಂದ್ರೆ ತೇವಾಂಶ ಅಂದ್ರೆ ಅಟ್ಲೀಸ್ಟ್ ಒಂದು ನೀರು ಸ್ಪ್ರೇ ಮಾಡ್ತಕ್ಕಂಥದ್ದು ಬೇಸಿಗೆಗಾಲದಲ್ಲಿ, ಮಳೆಗಾಲದಲ್ಲಿ ಬೇಡ, ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ಸ್ಪ್ರೇ ಮಾಡ್ತಕ್ಕಂಥದ್ದು. ಜೊತೆಗೆ ನೀವು ಮನೆ ಕಟ್ಟಬೇಕಾದ್ರೆ ವಿಶೇಷವಾಗಿ ನಿಮ್ಮ ಅಡಿಪಾಯದಲ್ಲಿ ನಿಮ್ಮ ಅಡಿಪಾಯದಲ್ಲಿ ಬೆಳ್ಳಿಯ ನಾಣ್ಯವನ್ನ ಹೂತಿಟ್ಟು ನೀವು ಮನೆ ಕಟ್ಟಬೇಕಾಗ್ತದೆ. ಸಾಧ್ಯವಾದಷ್ಟು ಒಂದು ಐದು ಬೆಳ್ಳಿಯ ನಾಣ್ಯವನ್ನ ನಿಮ್ಮ ಮನೆಯ ಅಡಿಪಾಯದಲ್ಲಿ ಇಟ್ಟು ಕಟ್ಟತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಇವೆಲ್ಲ ಅತ್ಯಂತ ಪ್ರಭಾವಶಾಲಿಯಾಗಿ ನಿಮಗೆ ಕೆಲಸ ಮಾಡುತ್ತೆ. ತುಲಾರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಶಿವನ ಯಂತ್ರ ಅಥವಾ ತ್ರಯಂಬಕ ಯಂತ್ರ ಅಂತ ಕೂಡ ನೋಡಿದ್ವಿ. ಶಿವನ ಯಂತ್ರ, ತ್ರಯಂಬಕ ಯಂತ್ರವನ್ನ ಇಟ್ಟು ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ಅವರ ಜೀವನದಲ್ಲಿ ಭಾಗ್ಯೋದಯದ ಕಾಲ ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ಶಿವನ ದೇವಸ್ಥಾನ ಹಾಗೆ ದುರ್ಗಾ ದೇವಸ್ಥಾನಗಳನ್ನು ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡೋದ್ರಿಂದ ತುಲಾರಾಶಿಯೊಳಗೆ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಜೊತೆಗೆ ಸುಖ ಶಾಂತಿ ಸಮೃದ್ಧಿಗಳು ದೊರಕತಕ್ಕಂಥ ಸಾಧ್ಯತೆ ತುಂಬ ಜೀವನದಲ್ಲಿ ಸಾಧ್ಯ ಇರುತ್ತೆ. ನಾನು ಈಗಾಗಲೇ ಹೇಳ್ದಂಗೆ ಯಾವ್ಯಾವ ಒಂದು ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇನೋ ತುಲಾರಾಶಿಯವರು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ಜೀವನದಿಂದ ಕಷ್ಟ ನಷ್ಟಗಳಿಂದ ದೂರವಾಗಿ ನಿಮ್ಮ ಬಾಳು ಉಜ್ವಲವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.